ಓ ಪ್ರೇಮ ಬಂದ? ನೇತ್ರ, ಆ ನೇತ್ರನ ಮಗ ಹುಷಾರಾಗಿದ್ದದ? ನೇತ್ರನ ಸೌತಿದು ಏನೋ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಂತಲ್ಲ, ಏನಾಯ್ತು ಕತೆ? ಅವಳು ಅಶ್ವಿನಿ ಸಿಕ್ಕದ್ಲಾ? ಹಾಂ ಅತ್ತೆ, ಪಾಪ ಹುಷಾರಾಗೈತೆ ಈಗ, ಪರವಾಗಿಲ್ಲ. ಅಶ್ವಿನಿ ಸಿಕ್ಕಿದ್ಲತ್ತೆ, ಪೊಲೀಸ್ನವ್ರು ಒದ್ದು ಹೇಳ್ಕೊಂಡು ಹೋಗಿದ್ದಾರೆ. ಅವಳನ್ನಂತೂ ಈಗ ಜನ್ಮಕ್ಕೆ ಬಿಡಲ್ಲ ಅನ್ನಿ. ಹೌದಾ, ಒಳ್ಳೇದಾಯ್ತು ಬಿಡು. ಅಲ್ಲ ಅತ್ತೆ, ಪಾಪು ಹೇಗಿದ್ದಾಳೆ ಅಂತ ಕೇಳಿದ್ ಸರಿ, ನೇತ್ರನ ಸಾವ್ತಿದ್ದು ಅಂತ ಯಾಕಂತೀರಾ? ಪಾಪ ಅದು ನೇತ್ರನೇ ಅವ್ರ ಅಮ್ಮ ಅನ್ಕೊಂಡಿದ್ದೆ, ನೇತ್ರ ಬಂದಮೇಲೆ ಹುಷಾರಾಗಿರೋದತ್ತೆ. ಅಯ್ಯೋ ಸುಮ್ ಕೂತ್ಕೋ, ಅವಳ್ದು ಒಂದಕ್ಕೆ ಅವಳು ಹೆತ್ತಿರ ಮಗವಾತು. ಹಾಂ, ಸಾವ್ತಿದ್ದಂದ್ಮೇಲೆ ಯಾವಾಗಲೂ ಅವಳದೇ. ಬುದ್ಧಿ ಇಲ್ಲ ಇವಳಿಗೆ, ಏನು ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ತಾ ಕೂತವಳೆ ಮೊಗ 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 ಅನ್ಕೊಂಡು. ಹಾಂ, ಇದು ಯಾಕೆ ಬುದ್ಧಿ ಇಲ್ಲ ಇವಳಿಗೆ? ಏನತ್ತೆ ನೀವು ಹಿಂಗೆಲ್ಲ ಮಾತಾಡ್ತಿದ್ದೀರಾ? ಸರಿ ಆಯ್ತು ಬಾ, ನೀನೊಬ್ಳು ಎಲ್ಲದಕ್ಕೂ ತಲೆ ಮುಂದಕ್ಕೆ ಹಾಕೊಂಡು ಹಾಕೊಂಡು ಹೊಂಟೋಯ್ತಿದ್ದಿ. ಅದೆಲ್ಲ ಯಾಕೆ ಬೇಕು ನಿನಗೆ? ಅವ್ರದ್ದೇನೋ ಮಾಡ್ಕೋತಾರೆ, ನಡಿ, ಅದೇನು ಬಂಗ ನೋಡು. ಸರಿ ಅತ್ತೆ ಆಯಿತು. ಓ ಪ್ರೇಮ ಬಂದ? ಪಾಪು ಹೆಂಗೈತೆ, ಹುಷಾರಾಗವಳ? ಅಶ್ವಿನಿ ಹೇಳ್ಕೋದ್ರು ತಾನೆ ಪೊಲೀಸರು? ಹೌದಕ್ಕ, ಪಾಪನ ಹುಷಾರಾಗವಳೆ, ಅಶ್ವಿನಿ ಸಿಗಾಕೊಂಡ್ಲು, ಪೊಲೀಸ್ನವ್ರು ಹೇಳ್ಕೊಂಡು ಹೋದ್ರು ಬಿಡು. ಯಾಕೊಂಥರ ಮಾತಾಡ್ತಿದ್ದಿ, ಏನಾಯ್ತು? ಅತ್ತೆ ಅಕ್ಕ, ಅತ್ತೆ ಹೊರ್ತಾನೆ ಒಂದೊಂದ್ಸತಿ ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಹಾಂ ಪಾಪ ಆ ಮಗು ಇವಳನ್ನೇ ನೇತ್ರನೇ ಅಮ್ಮ ಅನ್ಕೊಂಡಿದ್ದೆ, ಅದ್ರ ಬಗ್ಗೆ ಹೇಳಿದ್ರೆ ಸೌತಿ ಮಗಳು ಯಾವಾಗಲೂ ಸೌತಿ ಮಗಳೇ ತಾನೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು. ಇವರು ಮಾವನ ಹೆಂಡತಿ ಮಕ್ಕಳನ್ನ ಒಪ್ಕೋತಾರಾ? ಅಯ್ಯೋ ನಿಂಗೆ ಅದೇ ಹೇಳಕ್ ಮರ್ತ್ಬಿಟ್ಟೆ ನೋಡು, ಮಾವ ನಿನ್ಗೋಸ್ಕರ ಕಾಯ್ತವ್ರೆ, ನೀನು ಬಂದಿದ್ದೀ ಅಂತ ಹೇಳ್ಬೇಕಿತ್ತು ಮಾವಂಗೆ. ನನಗೋಸ್ಕರನಾ? ಯಾಕಕ್ಕ?
ಅಯ್ಯೋ ಅದೇ ನಾನು ಹೇಳ್ತೀನಿ ಕಣವ, ನಿನ್ಗೋಸ್ಕರನೇ ಕಾಯ್ತಿದ್ದೆ.
ಏನಾಯ್ತು ಮಾವ, ಏನಾಗ್ಬೇಕಿತ್ತು?
ಅದೇ ಕಣವ, ನಿಮ್ಮ ಕಾವೇರತ್ತೆಯವ್ರ ಮನೆಗೆ ಹೋಗ್ಬೇಕಿತ್ತು. ನಿಮ್ಮ ಅತ್ತೆ ಬೇರೆ ಎಲ್ಲೂ ಹೋಗ್ಬಿಡಿ ಎಲ್ಲೂ ಹೋಗ್ಬಿಡಿ ಅಂತ ಇದು ಮಾಡ್ತಾಳೆ. ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಕಣವ. ನೀನೇ ಏನಾರು ಮಾಡಿ ಒಪ್ಸ್ಬೇಕು ಸಾವಿತ್ರಿ, ನೀನು ಮಾಡಿ ಏನಾರು ಮಾಡಿ ಒಪ್ಸ್ರವ. ಹೋಗ್ನೇಬೇಕು ಕಣವ ನಾನು. ಪಾಪ ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾಳೋ ಏನೋ. ನನ್ನ ಮಗಳನ್ನ MBBSಗೆ ಸೇರಿಸಿದ್ಮೇಲೆ ಡಾಕ್ಟ್ರಿಗೆ ಎಲ್ಲವ ಹೋಗೇ ಇಲ್ಲ ಕಣವ. ನನ್ನ ಮಗ ಅಂತೂ ಇನ್ನೂ ಬೇಜಾರು ಮಾಡ್ಕೊಬಿಡ್ತಾನೆ. ನಾನು ಹೇಳ್ತೀನಿ, ನನಗೋಸ್ಕರನೇ ಕಾಯ್ತಾ ಇರ್ತಾಳೆ ಕಣವ ಕಾವೇರಿ. ಒಂಚೂರು ಹೇಳವ ನಿಮ್ಮ ಅತ್ತೆಗೆ.
ಅಲ್ಲ ಮಾವ, ನಾವು ಹೇಳಿದ್ರೆ ಅತ್ತೆ ಕೇಳ್ತಾರಾ? ನಾವು ಏನಂತ ಹೇಳೋದು?
ಅಯ್ಯೋ ಪ್ರೇಮ, ನಿಂಗೆ ಹೇಳ್ಕೊಡ್ಬೇಕಾ? ಹಾಂ, ನೀನು ಹೆಂಗಾರೆ ತಲೆ ಓಡಿಸ್ತಿದ್ದಿ, ಏನಾರೇ ಒಂದು ಹೇಳವ. ಅಯ್ಯೋ ಸಾಕಾಗಿ ಹೋಗ್ಬಿಟ್ಟದೆ ಕಣವ ನನಗಂತೂ. ನಾನಂತೂ ಏನೂ ಹೇಳಕ್ಕಿಲ್ಲ, ನನ್ನ ಮಾತನ್ನೇ ಕೇಳಕ್ಕಿಲ್ಲ ಅವಳು. ಮಾತು ಎತ್ತಿದ್ರೆ 30 ಲಕ್ಷ ಕೊಟ್ಟು ಉಳಿಸ್ಕೊಂಡಿನಿ, 30 ಲಕ್ಷ ಕೊಟ್ಟು ಉಳಿಸ್ಕೊಂಡಿನಿ ಅಂತಾಳೆ. ಏನು ಮಾಡೋದು ಅವಳಿಗೆ?
ಹೌದಾ, ಸರಿ ಮಾವ, ನಾನು ಅತ್ತೆ ಹತ್ರ ಮಾತಾಡಿ ನೋಡ್ತೀನಿ.
ಹೆಂಗಾರ ಮಾಡಿ ಮಾತಾಡವ, ಹೆಂಗಾರ ಮಾಡಿ ಒಂಚೂರು ಮಾತಾಡ್ಬಿಡು. ನಾನು ಹೋಗಂಗೆ ಮಾಡ್ಕೊಟ್ಬಿಡು ಒಂಚೂರ.
ಅದೇ ಪ್ರೇಮ, ಪಾಪ ಮಾವ ಬೆಳಗ್ಗೆಯಿಂದ ನಿನಗೋಸ್ಕರನೇ ಕಾಯ್ತಿದ್ರು. ಅದೆಲ್ಲ ಸರಿನೇ ಅಕ್ಕ, ಆದರೆ ಅತ್ತೆಗೆ ಏನಂತ ಹೇಳೋದು ಹೇಳು? ಅತ್ತೆ ಒಪ್ಕೋತಾರ ನಾವು ಹೇಳಿದ್ರೆ? ಈಗಲೇ ಒಂಥರ ಮಾತಾಡ್ಬಿಟ್ಟು ಹೋದ್ರು, ನೋಡೋಣ ಇರು.
ನೋಡೋಣ ಗಿಡಣ ಅನ್ಬೇಡ ಕಣವ, ನಿನ್ನ ಅಮ್ಮಯ್ಯ ಪ್ರೇಮ.
ಏನು ಮಾವ ನೀವು ಇಷ್ಟಕ್ಕೆಲ್ಲ ದಮ್ಮಯ್ಯ ದತ್ತೆ ಅನ್ಕೊಂಡು. ಆಯ್ತು, ನಾನು ಮಾತಾಡ್ತೀನಿ ರೀ. ಏನೆಲ್ಲ ಇಲ್ಲೇ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತಿದ್ದೀರಲ್ಲ?
ಅಪ್ಪ ಆಗ್ತಾ ಇಲ್ಲ, ಕೂತ್ಕೋತೀನಿ. ಪ್ರೇಮ ಹೆಂಗಾರ ಮಾಡಿ ಒಪ್ಸ್ಬಿಟ್ರೆ ಸಾಕು.
ಏನಾಯ್ತ್ರಿ, ಯಾಕೆ ಹಿಂಗೆ ಕೂತ್ಕೊಬಿಟ್ರಿ? ಆಯ್ತಲ್ವಾ, ಮನೆ ಕೊಳ್ಳಿ, ರೆಸ್ಟ್ ಮಾಡಿ ಅಂತ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ? ಏನಾಯ್ತು ಮಾವ, ನೀರು ತಗೊಬಂದು ಕೊಡ್ಲಾ?
ಅಯ್ಯೋ ಬೇಡ ಬಿಡವ, ಬೇಡ. ಮನ್ಸಿಗೆ ನೆಮ್ಮದಿ ಇರ್ಬೇಕನವ, ನೆಮ್ಮದಿ ಇರಬೇಕು.
ಏನ?
ಅತ್ತೆ, ಮಾವಂಗೆ ಮನ್ಸಿಗೆ ನೆಮ್ಮದಿ ಇಲ್ವಂತೆ ಅತ್ತೆ, ಅದನ್ನೇ ಹೇಳ್ತಾ ಇದ್ರು. ಯಾಕೆ, ಏನಂತೆ ನೋವು? ಹಾ, 30 ಲಕ್ಷ ಖರ್ಚು ಮಾಡಿ ಹುಷಾರ್ ಮಾಡ್ಕೊಂಡ್ ಬಂದಿದ್ದೀವಿ, ಮನೇಲಿ ಉಣ್ಕೊಂಡು ತಿನ್ಕೊಂಡು ಇರು ಅಂದ್ರೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಏನಂತೆ ಏನಂತೆ ನೋವು? ಹಂಗಲ್ಲ ಕಣತ್ತೆ, ಪಾಪ ಮಾವ ಹತ್ತೂರ್ಗೆ ನ್ಯಾಯ ಹೇಳೋರ್ನ ಹಿಂಗೆ ರೂಮ್ ಒಳಗೆ ಕೂಡಾಕ್ಬಿಟ್ಟು ಇಲ್ಲೇ ಇರು ಇಲ್ಲೇ ಇರು ಅಂದರೆ ಹೆಂಗಿರೋಕ್ಕಾಗುತ್ತತ್ತೆ? ಮಾವ ರೆಸ್ಟ್ ಮಾಡಬೇಕು ಸರಿನೇ ಅತ್ತೆ, ಆದರೆ ಪಾಪ ಅವರು ನ್ಯಾಯ ಹೇಳ್ತಿದ್ದವ್ರಲ್ವಾ, ಈಗ ಅಲ್ಲಿಗೆ ಹೋಗ್ಲಿಲ್ಲ ಅಂದರೆ ಅವರೆಲ್ಲ ಮಾವನ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ? ಮಾವ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಮನ್ಸು ಹಾಳು ಮಾಡ್ಕೋತಾ ಇದಾರತ್ತೆ. ಇದೊಳ್ಳೆ ಕತೆ ಆಯ್ತಲ್ಲ, ತಪ್ಪು ತಿಳ್ಕೊಳ್ಳೋಂಥದ್ದೇನಿದೆ ಅದು? ಹೇಳ್ಬಿಡೋದು, ನಾವು ಬರೋಕಿಲ್ಲ ಕಣಪ್ಪ, ನಮ್ಗೆ ಹಾಕಿಲ್ಲ, ನನಗೆ ಹುಷಾರಿಲ್ಲ, ಆಪ್ರೇಷನ್ ಮಾಡಿಸ್ಕೊಂಡು ಈಗ 30 ಲಕ್ಷ ಖರ್ಚು ಮಾಡ್ಕೊ ಬಂದೀವಿ, ಆಗಕ್ಕಿಲ್ಲ ಅಂತ ಹೇಳೋದು. ಏನು ತಿನ್ಕೊಬಿಟ್ಟಾರ? ಹಂಗಲ್ಲ ಅತ್ತೆ, ಮಾವನೇ ಇಷ್ಟು ವರ್ಷ ನ್ಯಾಯ ಹೇಳ್ಕೊಂಡು ಬಂದಿರೋದು, ಅವ್ರ ಗೌರವನ ಅವರೇ ಕಡಿಮೆ ಮಾಡ್ಕೊಳ್ಳೋದಾ? ಅತ್ತೆ, ನಿಮಗೆ ಗೊತ್ತು, ಗಣೇಶ್ ಮಾವಂಗ್ ಭಾವಂಗಾಗಲಿ ನಮ್ಮ ನಂದೀಶ್ ಅವ್ರಿಗಾಗಲಿ ಯಾರಿಗೂ ಈ ಥರ ಈ ಕೆಲಸ ಇಷ್ಟ ಇಲ್ಲ. ಮಾವಂಗೆ ಕೊನೆ ಇದು ನ್ಯಾಯ ಹೇಳೋದು. ಇವ್ರಿಗಂತೂ ಅದು ಯಾವುದು ಬರೋದು ಇಲ್ಲ, ಅವ್ರು ಯಾವುದು ಇದ್ರ ಬಗ್ಗೆ ಇಂಟ್ರೆಸ್ಟು ತೋರಿಸಿಲ್ಲ. ಅಂಥದ್ರಲ್ಲಿ ಮಾವ ಇರೋವರೆಗಾಗ್ಲೂ ಅದು ಮಾಡಲಿ ಬಿಡಿಯತ್ತೆ. ಇದು ತಾತ ಮಾಡ್ತಿದ್ದು ಕೆಲಸ ಅಲ್ವಾ, ಅಂದರೆ ನಿಮ್ಮ ಮಾವ ಮಾಡ್ಸಿದ ಕೆಲಸ ಅಲ್ವಾ? ಅವ್ರ ಗೌರವನ ಮಾವ ಒಬ್ಬರೇ ಕಾಪಾಡೋಕ್ಕಾಗಿದ್ದು. ಈಗ ನಂದೀಶ್ ಅವರಾಗಲಿ ಗಣೇಶ್ ಬಾಬಾಗಲಿ ಮಾಡ್ತಾರತ್ತೆ ಇದನ್ನ? ಅಯ್ಯೋ ಮಾಡಕ್ಕಿಲ್ಲ ಕಣವ, ಈ ನನ್ನ ಮಕ್ಕಳು ಮಾಡಕ್ಕಿಲ್ಲ. ಅವ್ರಿಗೆ ಯಾವ್ದಕ್ಕೂ ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ ಅವರು, ಇಲ್ಲಿವರೆಗೂ ಅದ್ರ ಬಗ್ಗೆ ಆಸಕ್ತಿನೂ ತೋರಿಸಿಲ್ಲ ಅವರು. ಅದಕ್ಕೆ ಅತ್ತೆ ನಾನು ಹೇಳ್ತಿರೋದು, ಪಾಪ ಮಾವ ಒಂದೇ ಮಾಡ್ತಿರೋದು, ಮಾವ ಇರೋವರೆಗೂ ಅದನ್ನ ಮಾಡ್ಕೊಳ್ಳಿ ಬಿಡಿಯತ್ತೆ. ಯಾಕೆ ಅದನ್ನ ನಮ್ಮ ಗೌರವನ ನಾವೇ ಹಾಳು ಮಾಡ್ಕೊಳ್ಳೋದು ಅಲ್ವಾ? ಹೋಗ್ಬಿಟ್ಟು ಬರಲಿ ಬಿಡಿಯತ್ತೆ. ಹೋಗ್ಬಿಟ್ಟು ಬರಲಿ ಅಂತ ಕಳಿಸ್ಬೋದು ಅವ್ವ. ಅವ್ನು ಹೋದ್ರೆ 15 ದಿನ 20 ದಿನ ಬರೋಕಿಲ್ಲ. ಏನು ಮಾಡಿ ಅಷ್ಟು ದಿನ ಗಂಟ ಹೋಗಾರೆ ನ್ಯಾಯ ಹೇಳ್ತೀನಿ ನ್ಯಾಯ ಹೇಳ್ತೀನಿ ಅಂತ ಇಷ್ಟು ವರ್ಷ ಮಾಡ್ರೆ ಸಾಕಾಕಿಲ್ವಾ? ಈಗ್ಲಾರೇ ಉಣ್ಕೊಂಡು ತಿನ್ಕೊಂಡು ವಯಸ್ಸಾದ ಕಾಲದಲ್ಲಿ ನೆಮ್ಮದಿಯಾಗಿ ಮನೇಲಿರ್ತಾನೆ, ಏನು ಬಂದಿರೋದು ಇವನಿಗೆ? ಬರ್ಬಾರ್ದು ಬರ್ಸ್ಕೊಂಡು 30 ಲಕ್ಷ ಖರ್ಚು ಮಾಡಿವ್ನಿ. ಆಯ್ತತ್ತೆ, ಈಗ ಅದನ್ನೇ ಎಷ್ಟು ಸತಿ ಅಂತ ಹೇಳಿ ಬೇಜಾರು ಮಾಡ್ತೀರಾ ಮಾವಂಗೆ? ಹೋಗ್ಬಿಟ್ಟು ಬರಲಿ ಬಿಡಿಯತ್ತೆ. ಮಾವ ಏನು ಮಾಡ್ತೀರಾ? ಅತ್ತೆ ಹೇಳ್ತಿರೋದು ಕೇಳಿಸ್ತಿದ್ಯಾ ತಾನೇ?
ಆಯಿತು ಬಿಡಪ್ಪ, ಆಯಿತು ಬಿಡು. ಒಂದು ವಾರ ಹೋಗ್ಬಿಟ್ಟು ಬರ್ತೀನಿ ಬಿಡು, ಆಯಿತು.
ಅತ್ತೆ ಒಂದು ವಾರ ಅಂತ ಬಿಡಿಯತ್ತೆ, ಹೋಗ್ಬಿಟ್ಟು ಬಂದ್ಬಿಡ್ಲಿ. ಪಾಪ ಅವ್ರು ನ್ಯಾಯ ಮಾಡ್ತಿದ್ದವ್ರಲ್ವಾ, ಅವ್ರನ್ನ ನಾವು ಹಿಂಗೆ ಕೂಡ ಹಾಕೋದ್ರಿಂದ ಅವ್ರ ಗೌರವನೇ ಕಡಿಮೆ ಆಗುತ್ತೆ. ಹಂಗೆ ಮಾಡೋದು ಬೇಡ ಅತ್ತೆ. ಅವ್ರಿಗೆ ಇಷ್ಟು ವರ್ಷ ಎಷ್ಟೊಂದು ಮರ್ಯಾದೆ ಸಿಕ್ಕಿದೆ, ಎಷ್ಟು ಹತ್ತು ಊರಲ್ಲೂ ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ, ಅದನ್ನೆಲ್ಲ ನಾವೇ ಹಾಳು ಮಾಡೋದು ಬೇಡ ಅಲ್ವಾ ಅತ್ತೆ? ಸರಿ ಸರಿ, ಹೋಗ್ಬಿಟ್ಟು ಜಲ್ದಿ ಬಾನ್, ಅದನ್ನೇ ಮಾಡ್ಕೊಂಡು ಕುಂತ್ಕೋಬೇಡ ಅಂತ. ಆಮೇಲೆ ನನ್ಗೆ ಆ ನೋವು ಈ ನೋವು ಆ ರೋಗ ಈ ರೋಗ ಅಂದರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ, ಈಗಲೇ ಹೇಳ್ತೇವನೆ. ಹಾಂ ಅತ್ತೆ, ಅದಕ್ಕೆಲ್ಲ ನಾವಿಬ್ರು ಗ್ಯಾರಂಟಿ. ಅಯ್ಯೋ ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ, ಒಂದು ವಾರದಲ್ಲಿ ಬಂದು ಇದ್ದು ಬಿಡ್ಬೇಕಿಲ್ಲಿ, ಹೇಳ್ತೇವನೆ.
ಆಮೇಲೆ ಇನ್ಯಾವಾಗಲೂ ಕಳ್ಸಕ್ಕಿಲ್ಲ ನಾನಿಲ್ಲ ಅಂದರೆ.
ಹ್ಞೂ, ಆಯ್ತಾಯ್ತು, ಒಂದು ವಾರಕ್ಕೆಲ್ಲ ಬಂದ್ಬಿಡ್ತೀನಿ ಬಿಡು.
ಸರಿ, ನೀವೇನೋ ನಿಮ್ಮ ಅವನ ಮಾತು ಕೇಳ್ಕೊಂಡು ಇಲ್ಲೇ ನಿಂತ್ಕೊಂಡಿರೋ, ಮಧ್ಯಾಹ್ನಕ್ಕೆ ಅಡುಗೆ ಗಿಡ್ಗೆ ಮಾಡಿರೋ? ಮಾಡ್ತೀನತ್ತೆ, ಎಲ್ಲ ರೆಡಿ ಮಾಡಿದ್ದೀನಿ. ಸರಿ ಸರಿ.
ಅಯ್ಯೋ, ಹೆಂಗೋ ಕಂಡ್ರವ ಒಪ್ಸಿದ್ರಲ್ಲ.
ಮಾವ, ಜಾಸ್ತಿ ದಿನ ಉಳ್ಕೋಬೇಡಿ ಈ ಸತಿ, ಒಂದು ವಾರಕ್ಕೆಲ್ಲ ಬಂದ್ಬಿಡಿ ಮಾವ. ಅತ್ತೆ ಹೇಳಿರೋದು ಅರ್ಥ ಆಗಿದೆ ತಾನೇ? ಆಮೇಲೆ ಇನ್ನು ಯಾವಾಗಲೂ ಕಳ್ಸಲ್ಲ, ನಾವು ಏನೂ ಹೇಳೋಕ್ಕಾಗೋದಿಲ್ಲ ಆಮೇಲೆ.
ಇಲ್ಲ ಕಂದ್ಬಿಟ್ರವ, ಇಲ್ಲ ಕಂತೆ ಬಿಡಿ, ಬಂದ್ಬಿಡ್ತೀನಿ. ಹಾಂ, ಒಂದು ವಾರಕ್ಕೆಲ್ಲ ಬಂದ್ಬಿಡ್ತೀನಿ.
ಸರಿ ಮಾವ, ಕಾವೇರಿ ಅತ್ತೆ, ನಿಮ್ಮ ಮಗ ಮತ್ತೆ ಕವಿತಾ ಎಲ್ಲರನ್ನೂ ಕೇಳ್ದು ಅಂತ ಹೇಳಿ, ಕವಿತೆನ ಚೆನ್ನಾಗಿ ಓದಿ ಅಂತ ಹೇಳಿ ಮಾವ.
ಹಂಗಂದ್ಬಿಟ್ರವ, ಹೇಳ್ತೀನಿ ಬಿಡಿ. ಸರಿ, ನಾನು ಬರೋಣ ಮತ್ತೆ.
ಸರಿ ಮಾವ, ಆಯಿತು, ಹುಷಾರು. ಅಕ್ಕ ನಡಿಯಕ್ಕ, ಅಡುಗೆ ಮಾಡೋಣ. ಅತ್ತೆ ಆಮೇಲೆ ಅಷ್ಟೇ ನಮ್ಮ ಕತೆ ಮುಗಿಸ್ಬಿಡ್ತಾರೆ. ನಡಿ, ಬೇಗ ಬೇಗ ಅಡುಗೆ ಮಾಡೋಣ. ಸರಿ ಪ್ರೇಮ, ನಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.